ಮಾತಾಡ್ಬೇಕಾ? ಎಲ್ರಿಗೂ ನಮಸ್ಕಾರ. ಮೈಸೂರಿನಲ್ಲಿ ನೋಡೋಕೆ ಭಾಳ ಖುಷಿ. ಪ್ರಪಂಚ ಸುತ್ತ ಒಂದು ಮೈಸೂರು ಅಂದ್ರೆ ನಂಗೆ ತುಂಬ ಇಷ್ಟನಪ್ಪ. ಸಿ ಶೂಟಿಂಗ್ ಮೈಸೂರಿನಲ್ಲ ಅಂದೆ, ಹೌದು ಅಂದರು. ನಾನು ಮಾಡಿ ಇಲ್ಲೇ ಚೆನ್ನಾಗಿರುತ್ತೆ ಅಂದೆ. ಒಂದು ಹತ್ತು ನಿಮಿಷದಲ್ಲಿ ಇಪ್ಪತ್ತು ನಿಮಿಷದೆಲ್ಲ ಬಂದ್ಬಿಡ್ಬೋದು ಲೊಕೇಶನ್ಗೆ, ವೆದರ್ ಚೆನ್ನಾಗಿದೆ. ಇರಲಿ. ಚಂದ್ರು ಅವ್ರ ಜೊತೆ ನಾನು ಈ ಮುಂಚೆ ಒಂದು ಸಿನಿಮಾ ಮಾಡಬೇಕಿತ್ತು ಕಬ್ಜಾನಲ್ಲಿ. ಆದರೆ ಹಲವಾರು ಕಾರಣಾಂತರಗಳಿಂದ ನನ್ನ ಸ್ವಲ್ಪ ಡೇಟ್ಗಳು ಬೇರೆ ಬೇರೆ ಪ್ರಾಜೆಕ್ಟ್ಸಿಂದ ಮಾಡೋಕ್ಕಾಗಿರಲಿಲ್ಲ. ಇನ್ನೂ ಬೇಜಾರು ಅವ್ರಿಗೆ ಇನ್ನೂ ಇದೆ ಅದು. ದೊಡ್ಡ ಸಿನಿಮಾ ಹಣ ಅಂತ ಮುಖ್ಯ ಅಲ್ಲ, ಬೇರೆ ಬೇರೆ ಕೆಲಸಗಳಿತ್ತು. ಮತ್ತು ಈ ಫಾದರ್ನ ಕತೆ ರಾಜ್ಮೋಹನ್ನ ಕಳಿಸಿ ನನಗೆ ಹೇಳೋದು. ನಾನು ಯಾವಾಗಲೂ ಯೂಶಲಿ ಮೊದಲು ಕತೆ ಕೇಳ್ತೀನಿ. ಬಹಳ ಬಹಳ ಟಚಿಂಗ್ ಆದ ಒಂದು ಕತೆ. ಅಂದರೆ ತಂದೆ ಮಗನ ರಿಲೇಷನ್ಶಿಪ್ ಮಾತಾಡ್ತಾ ಹೋಗ್ತೀವಿ. ಆದರೆ ಆ ಕತೆ ಕಟ್ಟಿರುವ ಮತ್ತು ಅದರಲ್ಲಿರುವ ಒಂದು ಪರಿಸ್ಥಿತಿಗಳೇನಿದೆ, ಅದರ ಸಂಬಂಧಗಳೇನಿದೆ, ತಂದೆ ಮಗನ ಪ್ರೀತಿಗಿಂತ ಅವರ ಜೀವನದಲ್ಲಿ ಎದುರುಕೊಳ್ಳುವ ಸನ್ನಿವೇಶಗಳಿಂದ ಆ ಪ್ರೀತಿ ಒಂದು ಪರೀಕ್ಷಿಸಲ್ಪಡುತ್ತಲ್ವ, ಆದರೂ ಒಂದು ಬಹಳ ಬ್ಯೂಟಿಫುಲ್ ಆದ ಒಂದು ಕತೆ ಅದು. ಕೃಷ್ಣ ಅವರ ಪಾತ್ರವನ್ನು ನೋಡಿದಾಗ ಇವತ್ತಿನ ಯುವಕರ ಕಥೆಯಾಗಿದೆ ಅದು. ನನ್ನ ಪಾತ್ರವನ್ನು ನೋಡಿದಾಗ ಇವತ್ತಿನ ತಂದೆಯವರ ಕಥೆಯಾಗಿದೆ ಅದು. ಎಲ್ರಿಗೂ ಅವರವ್ರದ್ದೇ ಆದ ಕಾರಣಗಳಿವೆ ಹಾಗಿರೋದಕ್ಕೆ. ಬಟ್ ಯಾವುದರಿಂದ ನಾವು ತಳ್ಳಲ್ಪಡ್ತೀವಿ, ಬೆಳೆ ಬೆಳೆಸಲ್ಪಡ್ತೀವಿ ಅಂತ ಭಾಳ ಬ್ಯೂಟಿಫುಲ್ ಆದ ಒಂದು ಕತೆ. ನನಗೆ ಈ ಥರದ ಕತೆಗಳಂದರೆ ತುಂಬ ಇಷ್ಟ. ಅಂದರೆ ಒಂದು ಒಳ್ಳೆಯ ಅಭಿರುಚಿಯ ಕತೆಗಳನ್ನು. ಮೊನ್ನೆ ಕೂಡ ನಾನು ಇದರಲ್ಲಿ ಒಂದು ಅವಾರ್ಡ್ ಫಂಕ್ಷನ್ನಲ್ಲಿ ಕರ್ನಾಟಕದಲ್ಲಿ ಮಾತಾಡ್ತಿರ್ಬೇಕಾದ್ರೆ, ತೊಂಬತ್ತು ವರ್ಷ ಆಯಿತು ಕನ್ನಡ ಇಂಡಸ್ಟ್ರಿಗೆ, ಏನು ಹೆಮ್ಮೆ ಪಡೋ ವಿಷಯ ಅಲ್ವಾ ಅಂದರು. ಹೆಮ್ಮೆ ಪಡೋ ವಿಷಯ ಹೌದು, ಆದರೆ ಅಭಿರುಚಿನ ಬೆಳೆಸ್ಕೊಳ್ತಾ ಇದೀವ ಅಂತ ನಾವು ಆತ್ಮಾವಲೋಕನ ಮಾಡ್ಕೊಳ್ಳೋ ವಿಷಯ ಕೂಡ ಅದು ನಮಗೆ ಅಂದೆ. ಅದು ಬರೀ ಸಿನಿಮಾ ರಂಗದವರಲ್ಲ, ಪ್ರೇಕ್ಷಕರು ಕೂಡ. ಪ್ಯಾನ್ ಇಂಡಿಯನ್ ಸಿನಿಮಾಗಳಾಗಿವೆ, ಹಣದ ವ್ಯಾಪಾರದಲ್ಲಿ ಬಹಳ ಬೆಳೆದಿದ್ದೀವಿ. ಅಂದರೆ ಅಷ್ಟು ದಿನ ನಾವಿನ್ನೂ ಪುಟ್ಟಣ್ಣ ಕಣಗಲ್ಲೋ, ಭಗವಾನ್ ಅವರೋ, ಅಪ್ಪಾಜಿ ಅಂತಾನೋ, ಬಂಗಾರದ ಮನುಷ್ಯನ ಮಾತಾಡ್ತಾ ಕೂತ್ಕೊಳ್ತೀವಿ. ಅದೇ ಯಾವ್ದ್ರಿಂದ ಒಂದು ಅಭಿರುಚಿಗಳನ್ನ ಕೂಡ ಬೆಳೆಸ್ಕೊಳ್ತಿದೀವಿ ಆ ಒಳ್ಳೆಯ ಸಿನಿಮಾಗಳನ್ನು ಮಾಡ್ತಾ. ಆ ನಿಟ್ಟಿನಲ್ಲಿ ನೋಡಿದಾಗ ನನಗೆ ಈ ಕತೆ ಬಹಳ ಮುಖ್ಯವಾದ ಕತೆ ಅನ್ನಿಸ್ತು. ಆ್ಯಂಡ್ ನಾನು ಸುಮಾರು ಇಪ್ಪತ್ತಾರು ಸಿನಿಮಾಗಳನ್ನ, ಇಪ್ಪತ್ತೆಂಟು ಸಿನಿಮಾಗಳನ್ನ ಪ್ರೊಡ್ಯೂಸ್ ಮಾಡಿದ್ದೀನಿ, ನಾನು ನಿರ್ದೇಶನ ಮಾಡಿದ್ದೀನಿ. ಆದರೆ ಇವತ್ತಿನ ಕನ್ನಡದ ಚಿತ್ರರಂಗದ ಪರಿಸ್ಥಿತಿಯಲ್ಲಿ ಒಂದು ಐದಾರು ಸಿನಿಮಾಗಳನ್ನು ನಾನು ನಿರ್ಮಾಣ ಮಾಡ್ತೇನೆ. ಬೇರೆ ಬೇರೆ ಕಥೆಗಳು, ಬೇರೆ ಬೇರೆ ಜಾನರ್ಗಳನ್ನು ಮಾಡೋದಕ್ಕೆ ಒಬ್ಬ ತಯಾರಿ ಒಬ್ಬ ಒಬ್ಬ ಪ್ರೊಡ್ಯೂಸರ್ ಬರೋದು ಬಹಳ ದೊಡ್ಡ ಆರೋಗ್ಯದ ಒಂದು ಬೆಳವಣಿಗೆ ಅಂತ ಅನಿಸುತ್ತೆ ನನಗೆ. ಅಂದರೆ ಒಂದು ಸಿನಿಮಾ ಅಂದ್ರೆ ಒಂದು ಮುನ್ನೂರು ನಾನ್ನೂರು ಜನ ಕೆಲಸ ಮಾಡ್ತಿರ್ತಿಲ್ವ ಅಲ್ಲ, ಒಂದು ಐದು ಸಿನಿಮಾ ಅಂತಂದ್ರೆ ಸ್ಪ್ಯಾನೇ ಬಹಳ ಇಂಟ್ರೆಸ್ಟಿಂಗು. ಆ್ಯಂಡ್ ಬೇರೆ ಬೇರೆ ಕಥೆಗಳನ್ನು ಸುಮ್ಮನೆ ಹಾಗೆ ಕೇಳಿದೆ, ಬಟ್ ಎಲ್ಲದರಲ್ಲೂ ಕೂಡ ಅಭಿರುಚಿ ಕಾಣಿಸ್ತಾ ಇದೆ. ಬೇರೆ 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 ನಿರ್ದೇಶಕರು, ಬೇರೆ ಬೇರೆ ಆಲೋಚನೆಗಳು, ಅದು ಬಹಳ ದೊಡ್ಡ ವಿಷಯ. ಒಂದು ಇವತ್ತು ಒಂದು ಸಿನಿಮಾ ಮಾಡೋದೇ ಇಂಥ ಕಷ್ಟದಲ್ಲಿದ್ದಾಗ ಅದಕ್ಕೆ ಇಲ್ಲ, ನಾನು ಕಂಟಿನ್ಯೂಸ್ ಆಗಿ ಮಾಡ್ತಾ ಹೋಗ್ತೇನೆ. I am going to be as a producer. ಅಂದರೆ ಬ್ಯಾಲೆನ್ಸ್ ಶೀಟನ್ನು ಆಮೇಲೆ ನೋಡ್ತೀನಿ ನಾನು ಅನ್ನೋದಿದೆಯಲ್ಲ, ಅದು ಭಾಳ ಭಾಳ ದೊಡ್ಡ ಗುಣ ಅದು. ಅದು ಆ ಥರದ ಒಂದು ಉತ್ಸಾಹ ಪ್ರೋತ್ಸಾಹವ ಇವತ್ತು ಸಿನಿಮಾ ಇಂಡಸ್ಟ್ರಿಗೆ ಬೇಕಾಗಿದೆ. ಇತ್ತೀಚೆಗೆ ಕೂಡ ಬೆಂಗಳೂರಿನಲ್ಲಿ ನೋಡಿದಾಗ ಕನ್ನಡ ಸಿನಿಮಾಗಳು ಶೂಟಿಂಗ್ಗಳು ಕಮ್ಮಿ ಆಗಿಬಿಟ್ಟಿದೆ ಸರ್. ನಮಗೆ ಏನು ಮಾಡೋದು, ಒಂದು ಸಿನಿಮಾ ಅಂದರೆ ಬರೀ ಒಬ್ಬ ನಟ ಮತ್ತು ನಿರ್ದೇಶಕಂದಲ್ಲ, ಅದ್ರ ಸುತ್ತಲೂ ಒಂದು ಕುಟುಂಬ ಇದೆ, ವರ್ಕರ್ಸ್ಗಳಿದ್ದಾರೆ ಮತ್ತು ಏನೋ ಒಂದು ಕೆಲಸ ನಡೀತಾ ಇರಬೇಕು. ಸೊ ಆ ನಿಟ್ಟಿನಲ್ಲಿ ಇದು ಬಹಳ ದೊಡ್ಡ ವಿಷಯ. ನಾವು ಪತ್ರಿಕೋದ್ಯಮದಲ್ಲಿರೋರು ಇರ್ಬೋದು, ಪ್ರಜೆಗಳ ಪ್ರ ಪ್ರೇಕ್ಷಕರಿರ್ಬೋದು, ಈ ಥರದ ಪ್ರಯತ್ನಗಳ ಬಲವಾಗಿ ನಿಂತ್ಕೊಳ್ಳೋದು ಬಹಳ ಮುಖ್ಯ ಅನ್ಸುತ್ತೆ. ಆ ನಿಟ್ಟಿನಲ್ಲಿ ನನಗೆ ಈ ಐದು ಪ್ರೊಡಕ್ಷನ್ ಒಂದು ಸಿನಿಮಾದಲ್ಲಿ ರೋಲ್ ಕೊಟ್ಟಿದ್ದಾರೆ, ಇನ್ನೊಂದು ಯಾವ್ದಾದ್ರು ಸಿನಿಮಾದಲ್ಲಿ ಕೊಡ್ತಾರೋ ಕೊಡ್ತಾರೆ. ಬಟ್ ನನಗೆ ಈ ಈ ಐಡಿಯಾ ತುಂಬ ಇಷ್ಟ ಆಯಿತು, ಆ ಕ್ಲಾರಿಟಿ ತುಂಬ ಇಷ್ಟ ಆಯಿತು. ಆಗಲಿ ಅಂದರೆ ಒಂದು ಇಡೀ ವರ್ಷ ಬೇರೆ ಯಾವುದು ಯೋಚನೆ ಮಾಡದೆ ಸಿನಿಮಾಗಳೇ ಮಾಡ್ತಾ ಇರ್ತೀನಿ ಅನ್ನೋದಿದೆಯಲ್ಲ, ಅದು ಒಂದು ಸಿನಿಮಾ ಅಲ್ವಲ್ಲ, ಅದು ಏಕಕಾಲದಲ್ಲಿ ಐದು ಸಿನಿಮಾಗಳ ಬಗ್ಗೆ ಯೋಚನೆ ಮಾಡಬೇಕು, ಐದು ಸೆಟ್ ಆಫ್ ಆ್ಯಕ್ಟರ್ಸ್ ಜೊತೆ ಮಾಡಬೇಕು, ಐದು ನಿರ್ದೇಶಕರ ಜೊತೆ ಮಾಡಬೇಕು. ಇತ್ತೀಚೆಗೆ ಯಾವುದೋ ಕತೆ ಹೇಳಿದ್ರೆ ನಾನು ನನ್ನೊಂದು ಕತೆ ಇತ್ತು, ನಾನು ಮಾಡಬೇಕು ಅಂದ್ಕೊಂಡಿದ್ದೀನಿ, ಒಂದು ಸಿನಿಮಾ ನಾನೇ ಮಾಡ್ತೀನಿ ಅಂತ ಕೂತಿದ್ದಾರೆ. ಸರಿ, ಅದಾಗ ಮಾತಾಡ್ಕೊಳ್ಳೋಣ, ಆಮೇಲೆ ಡಿಸೈಡ್ ಮಾಡೋಣ ಅಂತ. ಸೊ ಇದು ಬಹಳ ಆರೋಗ್ಯಕರವಾದ ಬೆಳವಣಿಗೆ. ಕತೆ ಬಹಳ ಚೆನ್ನಾಗಿದೆ. ನನ್ನ ಅನುಭವಕ್ಕೆ, ನನ್ನ ಗ್ರಹಿಕೆಗೆ ನಿರ್ದೇಶಕರು ರಾಜಮೋಹನ್ ಭಾಳ ಇಂಟ್ರೆಸ್ಟಿಂಗ್ ಆಗಿದ್ದಾರೆ. I am liking the cameraman. ಅವ್ರ ಜೊತೆ ಮೊದಲನೇ ಸಲ ನಾನು ಕೆಲಸ ಮಾಡ್ತಾ ಇದ್ದೆ, ಇದಕ್ಕೆ ಮುಂಚೆ ಮಾಡಿರಲಿಲ್ಲ ನಾವು. ಬಟ್ there is one, ಆ ಲೆನ್ಸಿಂಗ್ನಲ್ಲಿರ್ಬೋದು ಅಥವಾ ಒಂದು ಲೈಟಿಂಗ್ನಲ್ಲಿರ್ಬೋದು, ಒಂದು ತುಂಬ ಪ್ರಬುದ್ಧತೆ ಇದೆ. ಅದನ್ನು ಶೂಟ್ ಮಾಡಿ ಈ ಸಿನಿಮಾಗೆ ಹೆಂಗೆ ಶೂಟ್ ಮಾಡಬೇಕು ಆ ಥರದ ಒಂದು ಪ್ರಬುದ್ಧತೆಯನ್ನು ನೋಡ್ತಾ ಇದ್ದೀನಿ. I am very observe ಮಾಡ್ತಾ ಇದ್ದೀನಿ ನಾನು ಅದನ್ನು. ಸ್ವಲ್ಪ ಟೈಮ್ ತೊಗೊಂಡ್ರು ಅದಕ್ಕೆ ಯಾಕೆ ಕಾರಣ ಅಂತ ನನಗೆ ಗೊತ್ತಾಗತ್ತೆ, ಸಾಕಷ್ಟು ಸಿನಿಮಾಗಳು ಮಾಡಿರೋದ್ರಿಂದ. ಕೃಷ್ಣ, ಮಗು, ಈಕೆ ಇಂಟ್ರೆಸ್ಟಿಂಗ್ ಯಂಗ್ಸ್ಟರ್ಸ್, ತುಂಬ ಬೆಳೆಯೋ ಹಂತದಲ್ಲಿದ್ದಾರೆ. ಅವ್ರು ತುಂಬ ದೊಡ್ಡವಂತರ ನಾನು ನೋಡ್ತಾರೆ, ಹಾಗೆ ನೋಡಬೇಡಿ ಅಂತ ಹೇಳ್ತೀನಿ ನಾನು. I I want because ಅದು ಶಾರ್ಟಿಗೆ ಮುಂಚೆ, ಶಾರ್ಟ್ಗೆ ಆದಮೇಲೆ ನಾವು ಗೌರವ ಕೊಟ್ಕೋಬೇಕು. ಶಾರ್ಟ್ನಲ್ಲಿ ನಾವು ನಮಗೊಂದು ಕತೆ ಹೇಳೋ ಕೆಲಸ ಇದೆಯಲ್ಲ, ಅದನ್ನು ಹೇಳ್ತಾ ಹೋಗ್ಬೇಕು, ಅದನ್ನು ನಾವು ಮರೆಯೋಂಗಿಲ್ಲ. ಒಂದೊಳ್ಳೆ ಅನುಭವ ನನಗೆ. ಮತ್ತು ಕನ್ನಡ ಸಿನಿಮಾ ಮೈಸೂರಿನಲ್ಲಿ ಕನ್ನಡ ಕೇಳಿಕೊಂಡು ಪಕ್ಕದಲ್ಲೇ ಶ್ರೀರಂಗಪಟ್ಟಣದಲ್ಲಿ ಮನೆ ಚೆನ್ನಾಗಿದೆ, ಸಂತೋಷವಾಗಿದ್ದೀನಿ. ಒಳ್ಳೇದಾಗಲಿ ಚಂದ್ರು ಅವರಿಗೆ. ನಿಮ್ಮ ಪರವಾಗಿ, ನಿಮ್ಮ ಬೆಂಬಲವಾಗಿ ನಾವು ನಿಲ್ತೇವೆ. ಅದು ಒಂದು ಒಂದು ಸಿನಿಮಾ ಅಂತಲ್ಲ, ಈ ಥರದ ಒಂದು ಪ್ರಯತ್ನಕ್ಕೆ ಬೆಂಬಲವಾಗಿ ನಿಲ್ಲೋದು ಬಹಳ ಮುಖ್ಯ. ಮಾಧ್ಯಮದವರು ಯಾವಾಗಲೂ, ಕನ್ನಡದ ಮಾಧ್ಯಮದವರು ಅದನ್ನು ಸಪೋರ್ಟ್ ಮಾಡ್ತಾ ಬಂದಿದ್ದಾರೆ. ಸಿನಿಮಾವನ್ನು ಸಪೋರ್ಟ್ ಮಾಡೋದು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ ಅಂದ್ರೇ ಅದು ಅವ್ರಿಗಿರುವಂಥ ಪ್ರೀತಿ ಮತ್ತು ನಿಮ್ಮ ಮೇಲಿರುವಂಥ ಒಂದು ವಿಶ್ವಾಸ, ನಮ್ಮೆಲ್ಲರ ಮೇಲಿರುವಂಥ ಪ್ರೀತಿ. ನನಗೆ ಬಹಳ ವರ್ಷಗಳಿಂದ ಗೊತ್ತು ಎಲ್ಲರೂ. ಅದಕ್ಕೆ ಬಂದ ತಕ್ಷಣ ಮುಂದ್ಗಡೆ ಕೂತ್ಕೊಂಡು ಮಾತಾಡ್ತಾ ಇರ್ತೀನಿ ಪರ್ಸ್ನಲ್ ಆಗಿ. ಯಾಕಂದರೆ ಈ ಮಾಧ್ಯಮದ ಜೊತೆ ನಾನು ಆಫ್ the record ಮಾತಾಡ್ಬೋದು, ಆ ನಂಬಿಕೆ ನಮ್ಮಿಬ್ಬರ ಮಧ್ಯೆ ಇದೆ. ನಾವು ಇದ್ರ ಮೇಲೆ ಮಾತಾಡ ಬಂದು ಆಫ್ the record ಮಾತಾಡ್ತಾ ಇರ್ತೀವಿ, ಏನೇನೋ ಮಾತಾಡ್ತಿರ್ತೀವಿ, ಅದು ಗೊತ್ತು ನಮ್ಗೆ. ಯಾಕಂದ್ರೆ ಅಷ್ಟು ದೊಡ್ಡ ದೂರದ ಸಂಬಂಧ ನಮಗೆ. ಆ್ಯಂಡ್ ಒಳ್ಳೇದಾಗಲಿ, ಎಲ್ಲರೂ ಸೇರಿ ಒಂದು ಒಳ್ಳೆಯ ವಾತಾವರಣವನ್ನು ಸೃಷ್ಟಿ ಆಗುತ್ತಾ ಇದೆ. ಆ ಸೃಷ್ಟಿಗೆ ನಾವು ಕೂಡ ಕಾರಣರಾಗ್ತಾ ಪೂರಕರಾಗ್ತಾ ಹೋಗೋಣ. ಇನ್ನು ಪ್ರಶ್ನೆಗಳು ನಾನು ನೋಡಿ ಕಾಯ್ ಮುಗಿಸಿಲ್ಲ ಸೆಂಟೆನ್ಸು ಹೇಳಿ.
ನಾನು ನನ್ನ ಕನಸು ಅಂತ ಮಗಳ ಜೊತೆಯಲ್ಲಿ ಮಾಡಿದ್ರಿ, ಅದೊಂದು ಭಾವನಾತ್ಮಕವಾದ ಒಂದು ಸಿನಿಮಾ. ಇಲ್ಲಿ ಎಷ್ಟು ರೇಂಜ್ ಇದೆ ಅಂತ?
ಇದೆ ನನ್ನ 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 ಸಿನಿಮಾಗಳೇ ಹಾಗೆ ಇರುತ್ತಲ್ವ. ನಾನು ನನ್ನ ಕನಸು ಇರ್ಬೋದು, ಅಥವಾ ಒಗ್ಗರಣೆ ಇರ್ಬೋದು, ಅಥವಾ ಇದೊಳ್ಳೆ ರಾಮಾಯಣ ಇರ್ಬೋದು, ಅದು ನನ್ನ ಅಭಿರುಚಿ. ಆ ಇಂಟೆನ್ಸಿಟಿ, ತಂದೆ ಮಗನ ಸಂಬಂಧಗಳ ಬಗ್ಗೆ ಸಾಕಷ್ಟು ಸಿನಿಮಾಗಳು ಬಂದಿರೋದು. ನಾನು ನನಗೆ ಆ್ಯಕ್ಚುಲಿ ನನಗೆ ಭಾರತ ದೇಶದಲ್ಲಿ ಹೇಳ್ತಾರೆ ಮಹಾತ್ಮ ಗಾಂಧಿ ಆದ್ಮೇಲೆ ನಾನೇ ಫಾದರ್ ಆಫ್ the nation ಅಂತ. ಅಷ್ಟು ಫಾದರ್ ರೋಲ್ಗಳು ಮಾಡ್ಬಿಟ್ಟಿದ್ದೀನಿ ಎಲ್ಲ ಭಾಷೆಗಳಲ್ಲೂ ನಾನು. ಇದು ತುಂಬ ತೀವ್ರವಾಗಿ ಕಾಡುವಂಥ ಸಿನಿಮಾ. ಇದು ತಂದೆ ಮಗನ ಸಂಬಂಧಕ್ಕಿಂತ ನನಗೆ ಇದರಲ್ಲಿ ಕಾಣಿಸಿದ್ದು ಒಬ್ಬ ಮಗನನ್ನ ಅರ್ಥ, ಇವತ್ತಿನ ಯುವ ಜನರನ್ನ ಅರ್ಥ ಮಾಡ್ಕೋಬೇಕು, ಹಿರಿಯರನ್ನು ಅರ್ಥ ಮಾಡ್ಕೊಳ್ಬೇಕು. ಪರಿಸ್ಥಿತಿಯ ಕೆಲವು ವಿಕೋಪಗಳಿಗೆ ಅಥವಾ ಕೆಲವು ಪ್ರೆಷರ್ಗಳಿಗೆ ಆ ಸಂಬಂಧಗಳು ಪ್ರಶ್ನಿಸಲ್ಪಡುತ್ತೆ. They have to go through, ಅದು ಒಂದು ಬೆಂಕಿಯಲ್ಲಿ ನಡಿಬೇಕು ಅದಕ್ಕೆ, ಅದು ಚಿನ್ನ ಆಗೋದಕ್ಕೆ. ಸೊ ಯಾವತ್ತೂ ಜೀವನದಲ್ಲಿ ಕೆಲವು ಸಂಘರ್ಷಗಳು ಬಂದಾಗ ನಮಗೊಂದು ಲಿಬರೇಷನ್ ಸಿಗುತ್ತಲ್ಲ. ನಾವು ನಮ್ ನಾವು ಏನಾಗಿದೆ ನಮಗೆ ಗೊತ್ತಿರುತ್ತೆ, ಬಟ್ ಒಂದು ಸಿಚುವೇಶನ್ ಬಂದಾಗಲೇ ನಾವು ಅದನ್ನು ಎದುರ್ಕೊಂಡಾಗಲೇ ನಮ್ಮೊಳಗೆ ಇನ್ನೊಂದು ಶಕ್ತಿ ನಮಗೆ ಅರ್ಥ ಆಗೋದು, ಇನ್ನೊಂದಷ್ಟು ನಾವು ಬೆಳೆಯೋದು. ಆ ಥರ ಬಹಳ ತುಂಬ ಕಾಡುವಂಥ ಸಿನಿಮಾ, ಜನಸಾಮಾನ್ಯನ ಸಿನಿಮಾ, ತುಂಬ ಬ್ಯೂಟಿಫುಲ್ ಆದ ಸಿನಿಮಾ, ನಿಜವಾಗ್ಲೂ ಕಾಡುತ್ತೆ.
Prakash ಸರ್, ನೀವು ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಸಾವಿರಾರು ಜನಕ್ಕೆ ಗಾಡ್ ಫಾದರ್ ಆಗಿದ್ದೀರ.
ಗಾಡ್ ಫಾದರ್ನ ಅಂಡರ್ ವರ್ಲ್ಡ್ ಡಾನ್ ಕಣ.
ಆ ಥರ ಅಲ್ಲ, ಗಾಡ್ ಫಾದರ್ ಆಗಿದ್ದಾರೆ ಲಿಟ್ರಲಿ. ಮತ್ತಷ್ಟು ಜನಕ್ಕೆ ಬೇರೆ ಥರ ಮಾತಾಡೋರಿಗೆ ಫಾದರ್ ಆಗಿನೂ ಉತ್ತರಗಳು ಕೊಟ್ಟಿದ್ದೀರ ಖಾರವಾಗಿ. ಸೊ ಹಾಗಾಗಿ ಫಾದರ್ ಅನ್ನತಕ್ಕಂಥ ಒಂದು ಪದಕ್ಕಿರ್ತಕ್ಕಂಥ ಮೌಲ್ಯದ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ.
ತಂದೆ ಒಂದು ಬಹಳ ಅದ್ಭುತ. ನನಗೆ ನೀವು ನಾನು ನನ್ನ ಕನಸು ನೋಡಿದ್ರೆ, ಅಲ್ಲ ನಾನು ನನ್ನ ಕನಸು ಅಂತ ಒಂದು ಸಿನಿಮಾ ನೋಡಿದ್ರೆ ಒಬ್ಬ ಗಂಡಸು ತಂದೆ ಆಗ್ತಾನಲ್ಲ, ಮಗಳು ಹುಟ್ಟೋ ತನಕ ಅವನ್ ಗಂಡ ಆಗಿದ್ದ, ಮಕ್ಕಳು ಹುಟ್ಟಿದ್ಮೇಲೆ ಅಪ್ಪ ಅನ್ನೋ ಸ್ಥಿತಿ. ಅಂದ್ರೆ ಅಪ್ಪನಿಗೂ ಮಕ್ಕಳಿಗೂ ಒಂದೇ ವಯಸ್ಸು ಅಂತ, ಇವನ ಅಪ್ಪ ಆಗಿದ್ದಕ್ಕೂ ಮಕ್ಕಳಾಗಿದ್ದಕ್ಕೂ ಒಂದೇ ವಯಸ್ಸು. ಅದರಲ್ಲಿ ಒಂದು ಹೆಣ್ಣು ಮಗಳ ಜೊತೆ ಇರೋ ಒಂದು ರಿಲೇಶನ್ಶಿಪ್ ಅಂದ್ರೆ ಅವನ ಜೀವನದಲ್ಲಿ ಬರುವ ಎಲ್ಲಾ ರೀತಿಯ ಹೆಣ್ಣುಗಳು, ತಾಯಿ ಇರ್ಬೋದು, ತಂಗಿ ಇರ್ಬೋದು, ಗೆಳತಿ ಇರ್ಬೋದು, ಸ್ನೇಹಿತೆ ಇರ್ಬೋದು, ಹೆಂಡತಿ ಇರ್ಬೋದು. ಆದ್ರೆ ಮಗಳ ಜೊತೆ ಬೇರೆ ಸಂಬಂಧ ಇರ್ತದೆ. ಅಂದ್ರೆ ಎಲ್ಲವನ್ನ ಬೆಳೆಸಿ ಯಾವುದನ್ನು ಎದುರು ನೋಡದೆ ಬಿಟ್ಕೊಡ್ಬೇಕು. ಒಂದು ಫ್ಲೂಟಿನ ಮ್ಯೂಸಿಕ್. ಮಗಂದ ಹಂಗಿರಲ್ಲ, ತಂದೆ ಮಗನ ಸಂಬಂಧ ಬೇರೆ ಇರುತ್ತದೆ. ಆದ್ರೆ ನನ್ನ ನಂತರ ನೀನು, ನನ್ನ ಇನ್ನೊಂದು ಛಾಯೆ ನೀನು, ಅಥವಾ ನನ್ನಿಂದ ಇನ್ನೊಂದು ತೊಡುವಾನಕ್ಕೆ ಹೋಗು ಅನ್ನೋದು, ಅದೊಂದು ಸ್ವಲ್ಪ ಲವ್ ಹೇಟ್ ರಿಲೇಶನ್ಶಿಪ್. ಅದು ಒಂದೇ ಜಾತಿ ಅಲ್ಲ, ಗಂಡಸರಲ್ವಾ, ನಿನಗಿಂತ ಮುಂಚೆ ನಾನು ಅಪ್ಪ ಆಗಿದ್ದೆ, ಅವನು ಅಪ್ಪ ಆಗ್ತಾನೆ. ಸೊ ತಂದೆಯಂದ್ರು ಕಲಿಸೋದಕ್ಕಿಂತ ತಂದೆಯವರು ಮಾಡೋ ಬಿಹೇವಿಯರ್ ಮಕ್ಕಳು ಕಲಿಯೋದು ತುಂಬಾ ಇಂಪಾರ್ಟೆಂಟ್ ಆಗತ್ತೆ ಒಬ್ಬ ತಂದೆ ಆದವರು. ಅದು ಬೇರೆ ಥರದ ಒಂದು ರಿಲೇಶನ್ಶಿಪ್. ನನಗೆ ನನ್ನ ಮಗಳಿಗಿರೋ ರಿಲೇಶನ್ಶಿಪ್ ಬೇರೆ, ನನಗೆ ನನ್ನ ಮಗನಿಗಿರೋ ರಿಲೇಶನ್ಶಿಪ್ ಬೇರೆ. ಬಟ್ ಇಬ್ಬರು ಗಂಡಸರ ಮಧ್ಯೆ ಇರುವಂತಹ, ಯಾಕಂದ್ರೆ ಇಬ್ಬರೂ ಇವತ್ತಿನ ಪ್ರಪಂಚದಲ್ಲಿ ಹೊರಗಡೆ ಹೋಗ್ಬೇಕು, ಸಾಕಷ್ಟು ಸಮಸ್ಯೆಗಳಿರುತ್ತೆ, ಅದನ್ನು ಹೇಳ್ಕೊಳಕ್ಕಾಗಲ್ಲ, ಅವರೇ ನಿಭಾಯಿಸ್ಬೇಕು.
ಆ, ತಂದೆ ಎಷ್ಟು, ಮಗ ಎಷ್ಟೇ ದೊಡ್ಡವನಾದ್ರೂ ತಂದೆಗೆ ಇವನಿನ್ನೂ ಚಿಕ್ಕವನು ಅನ್ನೋದೊಂದಿರುತ್ತೆ. ಆದ್ರೆ ಅವನು ಅವನದೇ ಆದ ನಿರ್ಧಾರಗಳಿರುತ್ತೆ, ಅದನ್ನು ಒಪ್ಕೊಳ್ಬೇಕಾಗತ್ತೆ. ತಂದೆ ಆದವನು ನಾನು ಇಷ್ಟು ಮಾಡಿದೆ, ನೀನು ನನಗೇನು ವಾಪಸ್ ಕೊಡ್ತೀಯ ಅನ್ನೋದಕ್ಕಿಂತ ಅವನನ್ನು ಅರ್ಥ. ಈ ಕಥೆಯಲ್ಲಿ ಎರಡೂ ನಡೆಯುತ್ತೆ. ಒಂದು ಮಗನನ್ನು ಕೂಡ ಅರ್ಥ ಮಾಡ್ಕೊಳ್ಳುವ ತಂದೆ, ತಂದೆಯನ್ನು ಕೂಡ ಅರ್ಥ ಮಾಡ್ಕೊಳ್ಳುವ ಮಗು. ಸೊ ಅದು ಬಹಳ ಇಂಪಾರ್ಟೆಂಟ್ ಆಗುತ್ತೆ ಒಂದು ರಿಲೇಶನ್ಶಿಪ್ನಲ್ಲಿ. ಆ ಥರದ ಒಂದು ಬಹಳ ಬ್ಯೂಟಿಫುಲ್ ಆದ ಒಂದು ಹೊಸ ಥ್ರೆಡ್ಡನ್ನು ಈ ಸಿನಿಮಾ ಹುಡುಕ್ತಾ ಇದೆ ಅಂತ ಅನ್ಸುತ್ತೆ.
ವ್ಯಾಪ್ತಿ ದೊಡ್ಡದಿದೆ.
ಕಾಂಜೀವರಂನ ತಂದೆ ಬೇರೆ, ಆ, ಇರುವರ್ನ ತಂದೆ ಬೇರೆ, ಅಭಿಯುಂ ನಾನುನ ತಂದೆ ಬೇರೆ, ಆ, ಬೊಮ್ಮರಿಲ್ಲು ಸಿನಿಮಾದ ತಂದೆ ಬೇರೆ, ಅಂತಃಪುರದ ತಂದೆ ಬೇರೆ, ಆ, ಹೀಗೆ ಮ್, ಓಕೆ ಕಣ್ಮಣಿಯ ಮಣಿರತ್ನಂ ಅವರ ತಂದೆ ಬೇರೆ, ಅಂದ್ರೆ ಬೇರೆ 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 ಇರುತ್ತೆ. ಅಂದ್ರೆ ನಮ್ಮ ನಮ್ಮ ಜೀವನದಲ್ಲಿ ಬರೋ ಬೇರೆ ಬೇರೆ ಸನ್ನಿವೇಶಗಳಿಂದ ಅದು ಪ್ರೂವ್ ಆಗ್ತಾ ಹೋಗುತ್ತೆ. ಬಟ್ ಆ ಬಾಂಧವ್ಯ ಒಂದೇನೆ. ಅಂಡ್ ಆ ಥರದ ಅಷ್ಟೂ ಪಾತ್ರಗಳು, ಅಥವಾ ನೀವು ಪಾವಕಥೆಗಳಂತ ನೋಡು, ಮಗಳನ್ನೇ ಕೊಲ್ಲಬೇಕಾದ ಪ್ರೆಷರಿಂದ ತಂದೆ ಬೇರೆ. ಸೊ ನನ್ನ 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 ಪುಣ್ಯ ಏನು ಅಂದರೆ, ಒಂದು ಹಲವಾರು ಭಾಷೆಗಳು, ಹಲವಾರು ನಿರ್ದೇಶಕರು, ಹಲವಾರು ನದಿಗಳು, ಬೇರೆ ಬೇರೆ ಯೋಚನೆಗಳಿಗೆ ನಾನು ಹೋಗ್ಲಿಕ್ಕೆ ಸಾಧ್ಯ ಆಯಿತು, ನನ್ನನ್ನು ನಾನು ತೊಡಗಿಸ್ಕೊಳ್ಳೋಕೆ ಸಾಧ್ಯ ಆಯಿತು ಅನ್ನೋದು. ಸೊ ಅದು ಅದು ಭಾಳ ಬ್ಯೂಟಿಫುಲ್ ಜರ್ನಿ. ಅದು ಫಾದರ್ ಆಫ್ the nation ಅಂತಾರಲ್ಲ, ಅದು ಚೆನ್ನಾಗಿರುತ್ತೆ ನನಗೆ. ನಂಗೆ ಇರ್ಬೋದಲ್ಲ ಎಲ್ಲವೂ ಹಂಗೆ ನೋಡಕ್ ಹೋದ್ರೆ father is an opinion, motherhood is an opinion, son is an opinion. But ಅವನು ಅವನು ಹುಟ್ಟಿಸಿದಾನೆ, ಬೆಳೆಸಿದಾನೆ ಅಂದಾಗ ಅವನು ಗೊತ್ತಿಲ್ಲದೆ ಒಂದು ಕಂಟ್ರೋಲ್ ಇಟ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾನೆ. ಬಟ್ ಬಿಡೋದಲ್ವಾ ಅದು. ಮ್, ಆ, ಅದೇ ಹೇಳ್ತೀನಲ್ಲ, ಅಭಿನವನಲ್ಲಿ ಒಂದು ಡೈಲಾಗ್ ಬರ್ದಿದ್ದೆ ನಾನು. ಹ್ಮ್, ಒಬ್ಬ ಮಗಳು ಹುಟ್ಟಿದ ಮೇಲೆ ಅಪ್ಪ ಹುಟ್ಟುತ್ತಾನೆ, ಮಗಳು ಬೆಳೀತಾ ಹೋಗ್ತಾಳೆ, ಅಪ್ಪ ಬೆಳೆಯೋದೇ ಇಲ್ಲ ಅಂತ. ನಾ ಅಪ್ಪಂದ್ರು ಬೆಳಿಬೇಕಾಗತ್ತೆ ಎಲ್ಲೋ ಒಂದ್ ಕಡೆ.
ಸರ್, ನೀವು ತಂದೆ ಪಾತ್ರ ಸಾಕಷ್ಟು ಮಾಡಿದೀರಾ.
ಸರ್?
ಅದ್ರ ನೀವು ತಂದೆ ಪಾತ್ರ ಸಾಕಷ್ಟು ಮಾಡಿದ್ದೀರಾ, ಅದರಲ್ಲಿ ತಮಗೆ ತುಂಬಾ ಇಷ್ಟವಾದ ಪಾತ್ರ?
ಬೇರೆ ಬೇರೆ ಕಾರಣ. ಈಗ ಬೊಮ್ಮರಿಲ್ಲು ಅನ್ನೋ ಒಂದು ಸಿನಿಮಾ ಬೇರೆ ಕಾರಣಕ್ಕೆ ಇಷ್ಟ ಆಗುತ್ತೆ ನನಗೆ. ಆಮ್, ಅಭಿಯುಮ್ ನಾನು ನನಗೆ ಬಹಳ ಇಷ್ಟವಾದ ಸಿನಿಮಾ. ಅದು ಅದು ನನ್ನ ಪರ್ಸ್ನಲ್ ಸ್ಟೋರಿ ಕೂಡ. ನನ್ನ ಮಗಳು ಐದು ವರ್ಷಗಳಿದ್ದಾಗ ಒಂದು ಸಿನಿಮಾ ಮಾಡಬೇಕು ಅಂದ್ರೆ ಅವ್ಳು ಬೆಳೆದ್ಮೇಲೆ ಬಿಟ್ಕೊಡ್ಬೇಕಲ್ಲ. ನನಗೆ ಗಂಡಸಾಗಿ ಒಬ್ಬ ನಟನಾಗಿ ನನಗೆ ಆ ಬ- ನಾನು ನನ್ನ ಕನಸು ತುಂಬ ಕಾಡುವಂತಹ ಸಿನಿಮಾ. ಯಾಕಂದ್ರೆ ನನ್ನ ನನ್ನ ಹೆಂಡತಿ ನನಗೆ ಹೆಂಡತಿಯಾಗೇ ಇರ್ತಾಳೆ. ಮಗಳು ಮದುವೆ ಆಗ್ಬೇಕು ಹೋದಾಗ ಇವಳು ಸೊಸೆ ಅಲ್ವಾ ಅಂತ ಆಗ ಅರ್ಥ ಆಗತ್ತೆ. ಮಾವ ಅವಾಗ ಅರ್ಥ ಆಗ್ತಾನೆ ನನಗೆ. ಅಲ್ಲಿ ತನಕ ಹೆಂಡತಿ ಅಪ್ಪ ಅಂತ ನಾವು ಒಂದು ಯಂಗ್ಸ್ಟರ್ ಥರ ಜಗಳ ಆಡ್ತಾ ಇರ್ತೀವಿ. ಬಟ್ ನನ್ನ ಮಗಳಿಗೊಬ್ಬ ಮಾವ ಬರ್ತಾನೆ ಅಂದ ತಕ್ಷಣ ನನಗೆ ಈ- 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 ನನ್ನ ಹೆಂಡತಿ ಅರ್ಥ ಆಗ್ತಾ ಹೋಗ್ತಾಳೆ. ಅವಳು ಇನ್ನೊಬ್ಬರ ಮಗಳಾಗಿದ್ಲು, ನಾನು ಅವಳನ್ನ ಇನ್ನೊಬ್ಬರ ಮಗಂತ ನೋಡೇ ಇರಲಿಲ್ಲ. ನನ್ನ ನನ್ನ ಮಗಳನ್ನ ನಾನು ನೋಡೋ ಥರ ಅವ್ರ ಅಪ್ಪ ನೋಡ್ತಿದ್ದ. ಸೊ ಒಂದು ಒಂದು ಮಗಳು ಮತ್ತು ತಂದೆಯ ರಿಲೇಶನ್ಶಿಪ್ನಲ್ಲಿ ನನಗದು ಬಹಳಷ್ಟನ್ನ ಕಲಿಸ್ತು. ಆ ಸಿನಿಮಾನ ಬರಿತಾ ಬರಿತಾ, ನಿರ್ದೇಶನ ಮಾಡ್ತಾ ಮಾಡ್ತಾ. I think that is one of my very favourite films.
Sir, ಈಗೋ ಅನ್ನೋದು ಈಗೋ ಅನ್ನೋದು ಪ್ರತಿಯೊಬ್ಬ ತಂದೆಗೂ ಇರ್ತದ, ಇರಬೇಕಾ ಇರಬಾರ್ದ?
ಮನುಷ್ಯನಿಗೆ ಇರುತ್ತೆ. ತೆಲುಗು ಸಾಹಿತ್ಯದಲ್ಲಿ ಒಂದು ಮಾತಿದೆ, ಅಹಂಕಾರಂ ದಿಷಣಹಂಕಾರಂ. ಅಹಂ ಈಗೋ ಅನ್ನೋದು ಇರಬೇಕು. ಅದು ಈಗೋ ಅನ್ನೋದು ಸ್ವಾಭಿಮಾನ ಆದರೆ ಇರಬೇಕು. ತುಂಬ ತಿಕ್ ತಿಕ್ ತಿನ್ ಲೈನ್ ಅದು. ಅದು ಅಹಂಕಾರ ಆಗ್ಬೋದು. ದಿಷಣ ಅಹಂಕಾರ ಅಂದರೆ ನನ್ನನ್ನು ನಾನು ಗೌರವಿಸ್ಕೊಳ್ತೀನಿ, ನಾನು ನಾನು ನನ್ನನ್ನು ಮಾರ್ಕೊಳ್ಳಲ್ಲ. ಅದು ಕೂಡ ಕೆಲವು ಸಲ ಈಗೋ ಥರ ಕಾಣುತ್ತೆ. ಸೊ ಯಾವ ಸನ್ನಿವೇಶದಲ್ಲಿ ಯಾರ ಜೊತೆ ಇಟ್ಕೋಬೇಕು ಅದು. ಇವಾಗ ನೋಡಿ, ಕೋಪ ಇದೆ, ಈಗೋ ಇದೆ, ಅದು ಇನ್ನೊಂದನ್ನು ಹುಟ್ಸೋಕೆ ಸಾಧ್ಯ ಆದರೆ, ಇನ್ನೊಂದನ್ನು ಬೆಳೆಸೋಕೆ ಸಾಧ್ಯ ಆದರೆ, ಒಂದೊಂದು ಧಾರ್ಮಿಕ ಕೋಪ ಆದರೆ ಒಳ್ಳೇದಲ್ವಾ? ಈಗೋ ಒಂದು ಸ್ವಾಭಿಮಾನವಾಗಿದ್ದರೆ ಒಳ್ಳೇದು. ಬಟ್ ಅದು ಅಹಂಕಾರವಾಗಿದ್ದರೆ ಅದು ಇಬ್ರಿಗೂ ಒಳ್ಳೇದಲ್ಲ. ನಾವು ಅದನ್ನ ಆಯಾ ಅದು ಆಯಾ ಸಿಚುವೇಶನ್ಗೆ ಚೇಂಜ್ ಆಗ್ತವೆ. ಒಂದು ಪದದ ಅರ್ಥ ಡಿಕ್ಷನರಿಲಿ ಸಿಗಲ್ಲ, ಆ ಸಂದರ್ಭದಲ್ಲಿ ಸಿಗುತ್ತೆ. ಆ ಪದ ಆ ಸಂದ ಯಾವ ಸಂದರ್ಭದಲ್ಲಿ ಉಪಯೋಗಿಸ್ತೀವೋ ಅದಕ್ಕೆ ಆ ಪದಕ್ಕೆ ಅರ್ಥ ಇರುತ್ತೆ ಹೊರತು ಈಗ ಅಂದ ತಕ್ಷಣ ಒಂದು ಡೆಫಿನೆಟ್ ಮೀನಿಂಗ್ ಅಂತ ಇರಲ್ಲ, ಅದು ಡಿಕ್ಷನರಿನಲ್ಲಿ ಇರುತ್ತೆ.
ಪ್ರಕಾಶ್ ಸರ್, ಬಹುತೇಕ ಹೆಣ್ಮಕ್ಳಿಗೆ ತಂದೆ ಜೊತೆ ಒಳ್ಳೆ ಬಾಂಧವ್ಯ ಇರುತ್ತೆ, ಆದ್ರೆ ಮಗನೊಟ್ಟಿಗೆ ಮಾತ್ರ ತುಂಬಾ ವೈರುಧ್ಯಗಳಿರುತ್ತೆ. ಈ ಸೈಕಾಲಜಿ.
ಅದು ಒಂದೇ ಜಾತಿ ಅಲ್ಲ, ಅದು ಅದೊಂದು ಸ್ವಲ್ಪ ಮೇಲ್ ಇರುತ್ತೆ, ಅದು ಅದು ಏನು ಮಾಡೋಕ್ಕಾಗಲ್ಲ, ಅದು ಅದಿರ್ತದೆ.
ಸರ್, ಇತ್ತೀಚಿನ ಕನ್ನಡ ಚಿತ್ರರಂಗದ ಬೆಳವಣಿಗೆ ನೋಡೋದಾದ್ರೆ, ಈಗ ಫಸ್ಟ್ ಮಾಡಿದಂಥ ಮೊದಲನೇ ಸಿನಿಮಾ ಮಾಡಕ್ ಬರ್ತಾರೆ, ಮೊದಲನೇ ಡೈರೆಕ್ಟರ್, ಮತ್ತೆ ಆ ಸಿನಿಮಾ ಮಾಡೋದಕ್ಕೆ ಆಗೋದೇ ಇಲ್ಲ ಸರ್ ಅವರಿಗೆ. ಪ್ರೊಡ್ಯೂಸರ್ ಆಗಿರ್ಬೋದು ಅಥವಾ ಡೈರೆಕ್ಟರ್ ಆಗಿರ್ಬೋದು, ಅಲ್ಟಿಮೇಟ್ಲಿ ಕನ್ನಡ ಸಿನಿಮಾನ ನೋಡ್ತಾ ಇಲ್ಲ ಅಂತ ಹೇಳ್ತಾರೆ. ಇಲ್ಲಿ ಯಾರು ಹೊಣೆ ಅಂತ ಇದಕ್ಕೆ ಆಸ್ ಎ ಸೀನಿಯರ್ ಆಕ್ಟರ್ ಆಗಿ ನೀವು ಹೇಳೋದಾದ್ರೆ?
ನೋಡಿ, ಒಬ್ಬರು ಹೊಣೆ ಅಂತ ಹೇಳೋಕ್ಕಾಗಲ್ಲ. ನಾವು ಯಾವುದ್ರ ಹಿಂದೆ ಹೋಗ್ತೀವಿ, ಯಾವುದನ್ನು ಹುಡುಕೊಳ್ತಾ ಹೋಗ್ತೀವಿ. ಇವಾಗ ಬಾಲಚಂದರ್ ಅಂತ ಒಬ್ಬ ನಿರ್ದೇಶಕರು, ಅವರು ನೂರು ಸಿನಿಮಾ ಮಾಡಿದ್ರು, ಅದರಲ್ಲಿ ಒಂದು ನಲವತ್ತು ಫ್ಲಾಪ್ ಇರುತ್ತೆ. ಆದರೆ ನಿರಂತರವಾಗಿ ಮಾಡ್ತಾ ಹೋಗ್ತಾರೆ. ನಾವು ತಪ್ಪು ಇನ್ನೊಬ್ಬರ ಮೇಲೆ ಹೊರಿಸೋದು ಬಹಳ ಈಸಿ. ಅದು ನಮ್ಮಲ್ಲಿ ಹೆಂಗೆ ಹಿಡ್ಕೊಂಡು ನಿಂತ್ಕೊಳ್ತೀವಿ. ಹಣದ ವ್ಯಾಪಾರದ ಮೇಲೆ ಹೋಗ್ಬಿಟ್ರೆ ವ್ಯಾಪಾರದ ಮೇಲೆ ಹೋಗ್ಬಿಡುತ್ತೆ, ಫೈನಾನ್ಸ್ ಮೇಲೆ ಹೋಗ್ಬಿಟ್ರೆ ಫೈನಾನ್ಸ್ ಮೇಲೆ ಹೋಗ್ಬಿಡುತ್ತೆ. ಇಲ್ಲ ನಮಗೆ ಎಂಡ್ ರಿಸಲ್ಟು ಮಾರ್ಕೆಟಿಂಗು ಬ್ರಹ್ಮಾಂಡ ಬೇಕು ಅಂದರೆ ಅದ್ರ ಮೇಲೆ ಆಗ್ತಾ ಹೋಗುತ್ತೆ. ಕೊನೆಗೂ ಆ ಎಲ್ಲ ಥರದ ನದಿಗಳಲ್ಲಿ ಹರಿಯುವ ಜೀವಸೆಲೆ ಏನು, ಅದು ಪ್ರೇಕ್ಷಕರು ಯಾಕೆ ಒಳ್ಳೆ ಅಭಿರುಚಿ ಸಿನಿಮಾಗಳನ್ನು ನೋಡಲ್ಲ ಅಲ್ವಾ? ಪ್ರೇಕ್ಷಕರು ಇಷ್ಟ, ಕರೆಕ್ಟ್, ಅವ್ರ ಇಷ್ಟನೇ. ಆ್ಯಂಡ್ ಇವತ್ತು ಇಂಟರ್ನೆಟ್ಟು ಮತ್ತು ಓ ಟಿ ಟಿ ಎಲ್ಲ ಬಂದ ಮೇಲೆ actually pan Indian cinema pan Indian cinema ಅಂತಿದಾರಲ್ಲ, ಅದು ನನ್ನ ನನ್ನ ಪ್ರಕಾರ ಪ್ರೇಕ್ಷಕ ಪ್ಯಾನ್ ಇಂಡಿಯಾ ಆಗಿದ್ದಾನೆ. ನಾವು ಪ್ರೇಕ್ಷಕರನ್ನ ಅಲ್ಲಗಳ್ಬಿಟ್ಟಿದ್ವಿ. ಈಗ ಅವನು ಮಲಯಾಳಂ ಸಿನಿಮಾನು ನೋಡ್ತಾನೆ, ಹಿಂದಿ ಸಿನಿಮಾ ನೋಡ್ತಾನೆ, ಕೊರಿಯನ್ ಸಿನಿಮಾ ನೋಡ್ತಾನೆ, ಸಬ್ ಟೈಟ್ಲ್ ಇದ್ರೆ ಸಾಕು ನೋಡ್ತಾನೆ. ಹಾಗಾಗಿ ರೀಚ್ ಆಗಕ್ಕೆ ಸಾಧ್ಯ ಆಗ್ತಾ ಇದೆ. ಯಾವತ್ತು ಯಾವುದೇ ಚಿತ್ರರಂಗ ಮತ್ತು ಪ್ರೇಕ್ಷಕ ಕಂಟೆಂಟನ್ನು ದಾಟಿ ಹೋಗ್ತಾನೋ, ಕಂಟೆಂಟ್ ಅವನಿಗೆ ಮುಖ್ಯ ಆಗೋದಿಲ್ವೋ, ಆಗ ಕೆಳಗಿಳಿಯೋದು ಶುರು ಆಗುತ್ತೆ, ಮತ್ತಲ್ಲಿ ಹೊಡೆದಾಟ ಶುರು ಆಗುತ್ತೆ. ಪ್ಲಸ್ ಹಣ ಇನ್ವಾಲ್ವ್ ಆಗಿದೆಯಲ್ಲ, ಅದು ಹಾಕಿದ್ದನ್ನು ಹಾಕಿದ ಕಡೆನೇ ತೆಗಿಬೇಕು. ಅದು ದೊಡ್ಡ ಪ್ರೊಡ್ಯೂಸರ್ ದೊಡ್ಡ ಸಕ್ಸಸ್ ಆಗ್ಬಿಟ್ಟ ಅಂತೀರಿ, ಸಕ್ಸಸ್ ತುಂಬ ಕಮ್ಮಿ ಬಂದಿರುತ್ತೆ, ಫೇಲಿಯರ್ನಲ್ಲಿ ಹಿಂಗೆ ಹೋಗ್ಬಿಡುತ್ತೆ ದುಡ್ಡು.
ಬಡ್ಡಿಗಳು, ವ್ಯಾಪಾರಗಳು. So there are lot of factors. ಅದು ಇಬ್ಬರು ಸೇರಿ ಯೋಚನೆ ಮಾಡ್ತಾ ಹೋಗ್ಬೇಕು. ಆಮೇಲೆ ಬರೋ ನಟರುಗಳು ಕೂಡ ನಾನು ಬರೀ ಜಿಮ್ಗೆ ಹೋಗಿ ಆ ನಟ ಆಗ್ಬಿಡ್ತೀನಿ ಅಂದ್ರೆ ಆಗಲ್ಲ. ಇವಾಗ ಬ- ಬ- ದೊಡ್ಡ ದೊಡ್ಡ ನಮ್ಮ ನಟನ ಒಂದು ಭಾಷೆಯ ಬಗ್ಗೆ, ಕಲ್ಚರ್ ಬಗ್ಗೆ, ಸಾಹಿತ್ಯದ ಬಗ್ಗೆ ತಿಳ್ಕೊಳ್ಳೋದು, ಕಥೆಯ ಪ್ರಕಾರಗಳನ್ನು ತಿಳ್ಕೊಳ್ಳೋದು, ಅದರಲ್ಲಿ ನಾನು ಅಭಿವ್ಯಕ್ತಿ ಮಾಡಬೇಕು, ಅದರಿಂದ ನನಗೆ ಹೆಸರಾಗಬೇಕು ಅನ್ನೋದು, ಈ ಥರದ್ದೆಲ್ಲ ಆ- ಆ ಥರದ ಮುಂದಿನ ತಲೆಮಾರಿಗೆ ನಾವು ಕೊಟ್ಟಿದ್ದೀವ ಒಂದು ಅಟ್ಮಾಸ್ಫಿಯರು. ಅಂದರೆ ಪ್ರತಿಯೊಬ್ಬನು ಗೆಲ್ಲೇಬೇಕು, ಆ ಪ್ರೆಷರ್ ಯಾಕೆ ಕೊಟ್ಟಿದ್ದೀವಿ? ಸೋಲೋ ಒಂದು ಸಂತೋಷ ಕೂಡ ಯಾಕೆ ಕೊಟ್ಟಿಲ್ಲ? ಕ್ಷಮಿಸೋ ಸಂತೋಷ ಯಾಕೆ ಕೊಟ್ಟಿಲ್ಲ ನಾವು? ಆಮೇಲೆ ನಮ್ಮಲ್ಲೂ ಕೂಡ ಈ ಟಿ ಆರ್ ಪಿಗಳಾಗ್ಬಿಟ್ಟು ಅವ್ನು ಸಿನಿಮಾ ರಿಲೀಸ್ ಆಗಕ್ಕೆ ಮುಂಚೆ ಕತೆ ಗೊತ್ತಾಗ್ಬಿಡ್ಬೇಕು ನಮಗೆ. ಅಂದ್ರೆ ನಮಗೂ ನೋಡೋರ್ಗು ಕೂಡ ಅವ್ನು ಏನು ಹೇಳ್ತಾನೆ ಅನ್ನೋ ತಾಳ್ಮೆನೇ ಇಲ್ಲ. ನಾನು ಅನ್ಕೊಂಡ್ರೆ ಸಿನಿಮಾ ತೆಗಿತಿದ್ಯಾ ಅಂತಾನೆ ನೋಡಕ್ ಹೋಗೋದು, ಹಂಗಾಗಲ್ಲ ಅಲ್ಲ ಸಂಭಾಷಣೆಯಲ್ಲಿ. So there lot of other things. ವಿಮರ್ಶೆಯಲ್ಲೂ ಸಮಸ್ಯೆಗಳಿವೆ. ಯಾವ ಸಿನಿಮಾನ ವಿಮರ್ಶೆ ಮಾಡ್ತೀವಿ, ಯಾವ ಸಿನಿಮಾನ ವಿಮರ್ಶೆ ಮಾಡಲ್ಲ, ಹೇಗೆ ವಿಮರ್ಶೆ ಮಾಡ್ತೀವಿ, ಆ ಆ- ಅದರ ಗುಣಗಳನ್ನ ಇಟ್ಕೊಂಡು ಮಾಡ್ತೀವ, ಇಲ್ಲ ಇದು ಇದನ್ನು ಸ್ವಲ್ಪ ನಾವು ಬೆಳೆಸ್ಬೇಕು ಅಂತ ವಿಮರ್ಶೆ ಮಾಡ್ತೀವ, ಜನರ ಹತ್ರ ಟಕ್ಕಂತ ಒಂದ್ ಎರಡು ಲೈನಲ್ಲಿ ಬರೆದು ಹೋಗ್ಬಿಡ್ತೀವಿ. ಸೊ ಈ ಅಜಾಗರೂಕತೆ, ಈ ಇರ್ರೆಸ್ಪಾನ್ಸಿಬಿಲಿಟಿ ಕೂಡ. So it is as a society will have to see work. ಒಂದ್ರ ಮೇಲೆ ನಾನು ಕಾರಣ ಹೇಳಕ್ಕಾಗಲ್ಲ.
ಸರ್
ಸರ್, ಫಾದರ್ ಅನ್ನೋ ಆ, ಇದೆ ವಿಶಾಲ ವ್ಯಾಪ್ತಿಯಲ್ಲಿ ನೋಡಿದಾಗ ನಿಮ್ಗೆ ಸ್ಪೇಸ್ ಎಷ್ಟಿದೆ?
ಎಷ್ಟಿದೆಯೋ ಅಷ್ಟೇ ಮಾಡ್ಬೇಕಾ. ಅದು ಫಾದರ್ ಅನ್ನೋದು ಒಂದು ಪೇಂಟಿಂಗ್ ಆದ್ರೆ, ಪೇಂಟಿಂಗ್ನಲ್ಲಿ ಪ್ರಕಾಶ್ ರೈ ಅನ್ನೋನು ಒಂದು ಬಣ್ಣ. ನಾನು ಆ ಬಣ್ಣ ಮಾತ್ರ ಮಾಡ್ಬೇಕು, ನಾನೇ ಪೇಂಟಿಂಗ್ ಅಲ್ಲ. ಅದು ಹೆಂಗ್ ಮಾಡ್ಬೇಕು? ಒಬ್ಬ ನಿರ್ದೇಶಕ, ನಟನ ಕೆಲಸ ಅಷ್ಟೇ ಅಲ್ವಾ? ಒಬ್ಬ ನಿರ್ದೇಶಕ ಒಂದು ಪೇಂಟಿಂಗ್ ಅನ್ನು ನೋಡ್ತಾನೆ, ಅವನಿಗೆ ಅದರಲ್ಲಿ ಮ್ಯೂಸಿಕ್ ಅನ್ನೋ ಒಂದು ಕಲರ್ ಬೇಕು, ಅವನಿಗೆ ಸಿನಿಮಾಟೋಗ್ರಫಿ ಒಂದು ಕಲರ್ ಬೇಕು, ಡೈಲಾಗ್ ರೈಟಿಂಗ್ ಒಂದು ಬೇಕು, ಎಡಿಟಿಂಗ್ ಬೇಕು.
ಎಕ್ಸಾಗ್ರೇಷನ್ ಅನ್ನುವಂಥದ್ದು ಇದೆಯಾ?
ಯಾವುದು ಅದೇ ಎಕ್ಸಾಜರೇಷನ್ ಬೇಕಾದ್ರೆ ಎಕ್ಸಾಜರೇಷನ್ ಮಾಡಬೇಕು.
ಎಕ್ಸಾಗ್ರೇಷನ್ ಅನ್ನುವಂಥದ್ದು.
ಅದು ಭಾವಗಳಲ್ಲ, ಒಂದು ಹಾಸ್ಯ ಮಾಡ್ದಂಗೆ ಮೆಲೋ ಡ್ರಾಮಾ ಮಾಡ್ಬೇಕಾಗತ್ತೆ, ಕೆಲವು ತುಂಬ ಸೂಕ್ಷ್ಮವಾಗಿ ಹೇಳ್ತಾ ಹೋಗ್ಬೇಕಾಗತ್ತೆ. ಅದು ಆ ಪೇಂಟಿಂಗ್ನ ಡಿಸಿಷನ್. ಕೆಲವು ಸಲ ಒಂದೇ ಒಂದು ಚುಕ್ಕಿಯಾಗಿಟ್ಟಿರ್ತಾರೆ ಚಿಕ್ಕ ಸೀನು, ಅದ್ರಲ್ಲಿ ನನಗೆ ಒಂದೇ ಒಂದು ಶಾಟ್ ಇರುತ್ತೆ. ಅದು ಯಾಕೆ ಒಂದೇ ಒಂದು ಶಾಟ್ ಇದ್ರೆ ಅದ್ರ ಕಡೆ ಕಣ್ಣು ಹೋಗೋ ಥರ ಅದು ಅದು ಸೊ ಅವೆಲ್ಲವೂ ನಡೆಯುತ್ತೆ ಸಿನಿಮಾ.
ಸರ್ ಈಗ ನೀವು ಕೂಡ ಒಬ್ಬ ಹಿರಿಯ ಒಬ್ಬ ನಿರ್ದೇಶಕನಾಗಿ, ನಿರ್ಮಾಪಕನಾಗಿ ಎಲ್ಲ ವಿಭಾಗದಲ್ಲೂ ಕೆಲಸ ಇದ್ದಂಥವ್ರು. ಚಂದ್ರು ಸರ್ ಅಂತ ಆರ್ ಸಿ ಸ್ಟುಡಿಯೋ ಅಂತ ಹೇಳಿ ಒಂದು ಕನ್ನ ಕನ್ನಡ ಇಂಡಸ್ಟ್ರಿಯಿಂದ ಬರ್ತಾ ಇದೆ, ಪ್ಯಾನ್ ಇಂಡಿಯಾ ಲೆವೆಲ್ ಅಲ್ಲಿ ಅವರು ಇನ್ವೆಸ್ಟರ್ ಆಗ್ತಾ ಇದ್ದಾರೆ ಅನ್ನುವಾಗ ಸಾಕಷ್ಟು ಜನ ಹಾಸ್ಯಾಸ್ಪದವಾಗಿ ಕೂಡ ಅವ್ರನ್ನ ಒಂದು ಆ, ಕಾಲೆಳೆಯುವಂತ ಕೆಲಸಗಳಾಯ್ತು. ಈ ನಿಟ್ಟಿನಲ್ಲಿ ಸರ್ ಅವರಿಗೆ ಏನ್ ಹೇಳಕ್ ಬಯಸ್ತಾರೆ ಈ ಒಂದು ಕನ್ನಡ ಚಿತ್ರರಂಗದ ಇಂಥ ಬೆಳವಣಿಗೆಗೆ?
ನನಗೆ ಬಹಳ ಖುಷಿ ಆಯ್ತು. ನನಗೆ ನಾನು ನಾನು ಹಾಸ್ಯ ಮಾಡಲ್ಲ ಅದನ್ನ. ಅರೆ ರೇ, ಯಾಕಂದ್ರೆ ನಾನು ಇಪ್ಪತ್ತಾರು ಸಿನಿಮಾ ಪ್ರೊಡ್ಯೂಸ್ ಮಾಡಿದವನು, ಡೈರೆಕ್ಟ್ ಮಾಡಿದವನು, ಆ್ಯಂಡ್ ಐದು ಇಂಡಸ್ಟ್ರಿ ನೋಡಿದವನು.
ಅಲ್ಲ, ಇವತ್ತಿಗೆ ಎಷ್ಟು ಚಾಲೆಂಜ್ ಅನ್ಸುತ್ತೆ ಸರ್?
ಇವತ್ತಿನ ಪರಿ ಇದು ಬಹಳ ಬೇಕಿತ್ತಲ್ಲ ಅಂದೆ ನಾನು. ಇವರು ಒಂದು ವೇಳೆ ಐದು ಸಿನಿಮಾಗಳು ದೊಡ್ಡ ದೊಡ್ಡದು ಟಪ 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 ಅಂತ ಮಾಡಿದ್ರೆ ಓಕೆ, ಐದು ಸಿನಿಮಾಗಳನ್ನ ನಿರ್ಮಾಪಿಸುವ ನಿರ್ಮಾಪಕ ನನಗೆ ಬಂದು ಹೇಳಿದ ಕತೆ ಇದೆಯಲ್ಲ, ಫಾದರ್ ಅನ್ನೋ ಕತೆ, ಅರೆ ಅಭಿರುಚಿ ಮಾತಾಡ್ತಾ ಇದ್ದಾನೆ ಈ ಮನುಷ್ಯ, ಸುಮ್ಮನೆ ನಂಬರ್ಸ್ ಮಾತಾಡ್ತಾ ಇಲ್ಲ.
ನಂಬರ್ಸ್ ಮಾತಾಡ್ತಾರೆ ಅಂದ್ರೆ ನಮ್ಗೆ ಅದರಲ್ಲಿ ಒಂದು ಅನ್ನ ಬೆಂದಿದೆ ಅಂತ ಗೊತ್ತಾಗ್ಬಿಡುತ್ತಲ್ಲ. ಆಗ ನಮಗೆ ಹಾಗಾದ್ರೆ ನಾನು ಬರೀ ನಾನು ಬಂದು ಆ್ಯಕ್ಟ್ ಮಾಡೋದಲ್ಲ, ಈ ಥರದ ಒಂದು ಮೂಮೆಂಟ್ ಜೊತೆ ನಿಂತ್ಕೊಳ್ಳೋದ್ರಲ್ಲಿ ಅದನ್ನ ಇನ್ನು ಸ್ವಲ್ಪ ಮಿಕ್ದವ್ರು ನಗ್ತಿದ್ರೆ ನಾನು ಜೊತೆಗೆ ನಿಂತ್ಕೊಳ್ತೀನಿ ಅಷ್ಟೇ, ಅದು ಸಿಂಪಲ್. ಅದನ್ನು ಎಷ್ಟು ಇನ್ನೂ ಎಷ್ಟು ಜನಕ್ಕೆ ಹೇಳಿದ್ದೀನಿ ಅಂದರೆ ಅವ್ರು ನಿಮಗೆ ಹೇಳಿ ಹೇಳೋಲ್ಲ. ಈ ಶೆಡ್ಯೂಲ್ ಹಾಕೋಕೆ ಮುಂಚೆ ನಾನು ಕರೆಸಿದ್ದೆ ನನ್ನ ಶ್ರೀರಂಗಪಟ್ಟಣದೊಳಗೆ, ಒಂದು ಕೆಲಸ ಮಾಡಿ, ನೀವು ಐದು ಸಿನಿಮಾ ಮಾಡ್ತಿದ್ದೀರಿ, ಶೂಟಿಂಗ್ ಡೇಸ್ ಕಮ್ಮಿ ಆದರೂ ಸ್ವಲ್ಪ ಉಳಿಯುತ್ತೆ, ಕರೆಕ್ಟಾಗಿ ಆಗುತ್ತೆ, ಒಂದೇ ಶೆಡ್ಯೂಲ್ ನಾನು ಮಾಡೋಕ್ಕಾಗತ್ತಾ, ಡೇಟ್ ಇದೆಯಾ ನಿಮ್ಮ ಹತ್ರ? ಹೌದು ಡೇಟ್ ಕೊಡ್ತೀನಿ ನಾನು, darling krishna ಅವ್ರಿಗೂ ಹೇಳಿ ಒಂದ್ಸಲ ಒಂದೇ ಹತ್ರ ಕೂತ್ಕೊಂಡು ಮಾಡಿದ್ರೆ ಕೆಲಸ ಆಗ್ತಾ ಹೋಗುತ್ತೆ ಅಂತ. ಇದರಿಂದ ನಾವು ಬಹಳ ಬ್ಯೂಟಿಫುಲ್ ಆಗಿ ಕೆಲಸ ಮಾಡಕ್ಕೆ ಸ್ಟಾರ್ಟ್ ಆಯಿತು, ಮೈಸೂರಲ್ಲಿ ಮಾಡಕ್ಕೆ ಶುರು ಆಯಿತು. ಅಂದರೆ ನನ್ನಿಂದ ಅದು ಮಾಡಕ್ಕೆ ಸಾಧ್ಯ. ಸೊ ಇವರು ಇವ್ರು ತಗೊಂಡ ಕತೆ ಕೇಳಿದ ತಕ್ಷಣ ಓಹೋ ಐದು ಸಿನಿಮಾ ಅಂದ್ರೆ ಇದು ಬರೀ ಬೊಗಳೆ ದಾಸ ಅಲ್ಲ, ಇದು ಇದು ಏನೋ ಒಂದಷ್ಟು ಮಾಡಬೇಕು ಅಂತ ಹೊರಟಿದೆ ಅಂತ ಅನ್ನಿಸ್ತು. ಯಾಕಂದ್ರೆ ಒಂದು ದೊಡ್ಡ ಸಿನಿಮಾ ಮಾಡ್ತಿದ್ದಾರೆ, ಅವರೇ ನಿರ್ದೇಶನ ಮಾಡ್ತಾ ಇದ್ದಾರೆ. ಅದೇ ಥರದಲ್ಲಿ ಚಿಕ್ಕ ಚಿಕ್ಕ ಸಿನಿಮಾಗಳು ಮಾಡ್ತೀನಿ ಅಂತಾರಲ್ಲ, I think ಇದು ತುಂಬಾ ಆರೋಗ್ಯವಾದ ಬೆಳವಣಿಗೆ.
ಹಾಂ
ಇಲ್ಲ ಇಲ್ಲ, ನಾನು ನಾನು ಅದು ಸ್ವಲ್ಪ ಆಲ್ಟರ್ ಮಾಡ್ಬೇಕು ಸರ್.
ಏನ್ ಘಟನಾವಳಿ ಡೈರೆಕ್ಟಾಗಿ ಕೇಳಿ, ನನ್ಗೆ ಅರ್ಥ ಆಗ್ತಿಲ್ಲ. ಫಾದರ್ ಅನ್ನೋ ರೋಲ್ ಹೆಂಗಿದೆ, ಇವತ್ತು ನಡೀತಿರೋ ಘಟನಾವಳಿಗಳು ಹೆಂಗಿದೆ ಅಂದ್ರೆ ಏನು ಹೇಳಿ?
ಸರ್, ಇವತ್ತಿನ ಘಟನಾವಳಿ ಬೇಡ ಪ್ಲೀಸ್.
ಇಲ್ಲ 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 ಕೇಳಿ, ಬಟ್ ಪ್ರಶ್ನೆನೇ ಸರಿ ಇಲ್ಲ. ಯಾವುದು? ಹ್ಮ್ ಹ್ಮ್ ಹಿಂಗ್ ಹೋಗಿ ಬಾಲ್ ಹಿಂಗ್ ಮಾಡಿದ್ರೆ ಹಿಂಗಿಂದ ಹಿಂಗ್ ಸ್ಪಿನ್ ಆಗಿ ಹಿಂಗ್ ಸ್ಪಿನ್ ಆಗಿದೆಯಪ್ಪ ಬಾಲ್,
ಬಹುಶಃ
ಡಬಲ್ ಗೂಗಲ್ ಇದು. ಅದು ಹೆಂಗ್ ಉತ್ತರ ಕೊಡೋದು ಪುಟ್ಟ ನಾನು ಅದಕ್ಕೆ? ಘಟನಾವಳಿಗಳು ಎಲ್ಲ ಮಾತಾಡ್ತಾ ಇದ್ದಾರೆ ಒಂದೂವರೆ ತಿಂಗಳಿಂದ ಅಲ್ವಾ? ಸೊ ನಾವೇನ್ ಮಾಡೋಣ ಅಂದ್ರೆ ಸ್ವಲ್ಪ ಚೇಂಜ್ ಮಾಡೋಣ. ನೀವು ದರ್ಶನ್ ಬಗ್ಗೆ ಮಾತಾಡ್ಬೇಕು, ಸೂರಜ್ ರೇವಣ್ಣನ ಬಗ್ಗೆ ಮಾತಾಡ್ಬೇಕು, ಪ್ರಜ್ವಲ್ ರೇವಣ್ಣನ ಬಗ್ಗೆ ಮಾತಾಡ್ಬೇಕು, ಯಡಿಯೂರಪ್ಪನವ್ರ ಬಗ್ಗೆ ಮಾತಾಡ್ಬೇಕು ಅಲ್ವಾ? ಇದು ಒಂದೂವರೆ ತಿಂಗಳಿಂದ ಎಲ್ಲರೂ ಇದನ್ನೇ ಮಾತಾಡ್ತಿರೋದ್ರಿಂದ ನಾನು ನೀವು ಕೂತ್ಕೊಂಡು ನೀಟ್ ಎಕ್ಸಾಮ್ ಬಗ್ಗೆ ಮಾತಾಡೋಣ. ಅಂಗನವಾಡಿ ಕಾರ್ಯಕರ್ತೆಯರಿಗೆ ಸಂಬಳ ಜಾಸ್ತಿ ಆಗ್ತಿಲ್ಲ, ಅದ್ರ ಬಗ್ಗೆ ಮಾತಾಡೋಣ. ಆಮೇಲೆ ಆಟೋ ಡ್ರೈವರ್ಸು ಈ ಬೈಕ್ ಡ್ರೈವರ್ಸಿಂದ ತೊಂದರೆ ಆಗ್ತಾ ಇದೆ, ಅದ್ರ ಬಗ್ಗೆ ಮಾತಾಡೋಣ. ಈ ಸರ್ಕಾರಿ ಶಾಲೆಗಳಲ್ಲಿ ಬಿಸಿ ಊಟದ ಅಡಿಗೆ ಮಾಡ್ತಾರಲ್ಲ, ಅವ್ರಿಗೆ ಮೂರು ಸಾವಿರ ರೂಪಾಯಿ ಸಂಬಳ ತಿಂಗಳಲ್ಲಿ, ಅವಳು ಕದಿದೆ ಏನು ಮಾಡ್ತಾಳೆ, ಅದ್ರ ಬಗ್ಗೆ ಏನಾದ್ರು ಮಾತಾಡೋಣ. ಯಾಕಂದ್ರೆ ಮಿಕ್ಕಿದವರೆಲ್ಲ ಭಾಳ ಬ್ಯುಸಿ ಆಗಿರೋದ್ರಿಂದ ನಾವು ಇದ್ರ ಬಗ್ಗೆ ಮಾತಾಡೋಣ ಅಲ್ವಾ?
ಯಂಗ್ಸ್ಟರ್ಸ್ ತರ ಫುಲ್ ಕ್ಯಾಶುಯಾಲಿಟಿ ನೋಡ್ತಾ ಇದ್ದಾರೆ.
ನೋಡಿ, ಸೋಷಿಯಲ್ ಮೀಡಿಯಾ ಅನ್ನೋದು ಒಳ್ಳೆ ಮೀಡಿಯಾ. ಕೋತಿ ಮಾಣಿಕ್ಯ ಒಳ್ಳೇದೇ, ಕೋತಿ ಕೈಗೆ ಸಿಕ್ಕರೆ ಅಷ್ಟೇ ನಾವು ಯೋಚನೆ ಮಾಡಬೇಕು. ಪ್ಲಸ್ಸು ಮೈನಸ್ಸು ಎರಡೂ ಇರುತ್ತೆ. ಒಂದು ಒಳಗಿನ ಅಸಹ್ಯನೂ ಹೊರಗಡೆ ಬರುತ್ತೆ, ಒಂಥರದ ವಿಕಾರಗಳು ಹೊರಗಡೆ ಬರ್ತಾ ಇದೆ, ಬರಬೇಕು, ಅದೆರಡು ನಡೆ. ಅದೇ ಟೈಮಲ್ಲಿ ಸೋಷಿಯಲ್ ಮೀಡಿಯಾಗಳು ತುಂಬ ಇಂಪಾರ್ಟೆಂಟ್ ಆದ ವಿಷಯಗಳನ್ನ ಬೇಗ ತಲುಪಿಸೋದಕ್ಕೆ ಸಾಧ್ಯ ಆಗ್ತಾ ಇದೆ. ಮಾಧ್ಯಮಗಳು ಕೂಡ ಮಾಧ್ಯಮಗಳು ಕೂಡ ಇವತ್ತು ಪ್ರೈವೇಟ್ ಯೂಟ್ಯೂಬ್ ಚಾನೆಲ್ಗಳು ಬರ್ತಾ ಇವೆ, ಇನ್ನೊಂದು ಬರ್ತಾ ಇವೆ, ಇನ್ನೊಂದು ಬರ್ತಾ ಇವೆ. ಒಳ್ಳೇದೇನೆ ಅದು, ಒಳ್ಳೇದು ಎರಡೂ ಇರುತ್ತೆ, ಅದು ಯಾವ್ದು ತಗೊಳ್ತೀವಿ ಅನ್ನೋದಷ್ಟೇ. ಈ ನಮ್ಮ ಹೇಮಂತ್ ಒಂದು ಸಿನಿಮಾ ಮಾಡಿದ್ನಲ್ಲ, ಯಾವುದದು ಗೋಧಿ ಬಣ್ಣ ಸಾಧಾರಣ, ಅದರಲ್ಲಿ ಅನಂತ್ ನಾಗರದ ಒಂದು ಒಳ್ಳೆ ಒಳ್ಳೆ ಡೈಲಾಗ್ ಇದೆ.
ಸಾಧಾರಣವಾಗಿ
ನಮ್ಮೆಲ್ಲರ ಒಳಗಡೆ ಒಂದು ಕಪ್ಪು ನಾಯಿ ಬಿಳಿ ನಾಯಿ ಎರಡೂ ಇರುತ್ತೆ. ನಾವು ಯಾವ ನಾಯಿಗೆ ಜಾಸ್ತಿ, ಕಪ್ಪು ನಾಯಿ ಕೆಟ್ಟದು, ಬಿಳಿ ನಾಯಿ ಒಳ್ಳೇದು, ನಾವು ಯಾವುದಕ್ಕೆ ಊಟ ಜಾಸ್ತಿ ಹಾಕ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಂತ. ನಾವು ಎರಡನ್ನೂ ನೋಡ್ತಾ ಹೋಗ್ಬೇಕಂದ್ರೆ ಒಂದು ವೈಜ್ಞಾನಿಕ ಬೆಳವಣಿಗೆ ಇರ್ಬೋದು ಅಥವಾ ಮಾಧ್ಯಮದ ಬೆಳವಣಿಗೆ ಇರ್ಬೋದು, ಎಲ್ಲ ಬೆಳವಣಿಗೆಗಳು ನಡೀತಾ ಹೋಗ್ಬೇಕು. ಇವಾಗ ಅಣುಬಾಂಬು ಕಂಡುಹಿಡಿದಿದ್ದು ಎಲೆಕ್ಟ್ರಿಸಿಟಿಗೋ ಎನರ್ಜಿಗೆ, ಇನ್ನೊಬ್ಬನ ಕೊಲ್ಲಕ್ಕಲ್ಲ. ಹಂಗೆ ನಮ್ಮಲ್ಲಿಯ ಒಂದು ಮನಸ್ಸಾಕ್ಷಿ, ನಮ್ಮ ಆತ್ಮಾವಲೋಕನೆ, ನಾವು ಯಾವಾಗ ಏನು ಮಾತಾಡ್ತೀವಿ. ಯಾಕಂದರೆ ಸೋಷಿಯಲ್ ಮೀಡಿಯಾ ಮತ್ತು ಪತ್ರಿಕೆ ಮಾಧ್ಯಮದಲ್ಲಿ ಮಾತಾಡಬೇಕಾದ್ರೆ ಅಥವಾ ನಾವೊಂದು ನ್ಯೂಸ್ ಮಾಡಬೇಕಾದ್ರೆ, ಒಂದು ವಿಷಯವನ್ನು ತೋರಿಸ್ಬೇಕಾದ್ರೆ ಯಾರೋ ಒಬ್ಬರ ಮೇಲಲ್ವಲ್ಲ, ಹೆಣ್ಮಕ್ಳು ನೋಡ್ತಿರ್ತಾರೆ, ಯಂಗ್ಸ್ಟರ್ಸ್ ನೋಡ್ತಿರ್ತಾರೆ, ತಾಯಂದ್ರು ನೋಡ್ತಿರ್ತಾರೆ, ಒಂದು ಸಮಾಜದ ಒಂದು ಸ್ವಾಸ್ಥ್ಯ ನೋಡ್ತಾ ಇರುತ್ತೆ. ಅವ್ರಿಗೆ ನಾವೇನು ತಲುಪಿಸ್ಬೇಕು, ಯಾವುದು ಇಂಪಾರ್ಟೆಂಟ್ ಮಾಡ್ಕೋಬೇಕು, ಅದನ್ನು ಅದು ನಾನು ನಮ್ಮ ಕೈನಲ್ಲಿರೋದು ಅದು. ಸೊ ಇವತ್ತಿನ ಯಂಗ್ಸ್ಟರ್ಸ್ ಏನು ತಪ್ಪೇನಿಲ್ಲ, ಒಬ್ರಿಬ್ರು ತಪ್ಪನ್ನು ಮಾಡಿದ ತಕ್ಷಣ ಎಲ್ಲರನ್ನೂ ತಪ್ಪು ಅಂತ ಹೇಳ ಟುಡೇ ವಂಡರ್ಫುಲ್ ಆಗಿದ್ದಾರೆ ಅವರು. ಬೇ ಅವ್ರು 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 ಅವ್ರನ್ನ ನಲವತ್ತು ವರ್ಷ ಬದುಕೋ ಪ್ರಪಂಚದ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. Let us all be responsible ಅಷ್ಟೇ.
ಸರ್, ನೀವು ಹೇಳ್ದಾಗೆ ಅಂದ್ರೆ ಎಲ್ಲವೂ ಕರೆಕ್ಟ್, ಎಲ್ಲ ಸಮಸ್ಯೆಗಳು ಇದಾವೆ. ಆದ್ರೆ ಚಿತ್ರರಂಗದವರಾಗಿ ಬಹುಭಾಷಾ ಕಲಾವಿದರಾಗಿ ಈ ನಡೆದಂತ ಘಟನೆ ಬಗ್ಗೆ ಬೇರೆ ಚಿತ್ರರಂಗದಲ್ಲಿ ಹೇಗೆ
ಬೇಡ ಅದು ಅಂತೀನಿ ನಾನು. ಒಂದೂವರೆ ತಿಂಗಳು ಎರಡು ತಿಂಗಳ ಎಲ್ಲರೂ ಮಾತಾಡ್ತಾ ಇದ್ದಾರೆ, ನಾನು ನೀನು ಬೇರೆ ವಿಷಯಗಳನ್ನ ಮಾತಾಡಿ ಅದಕ್ಕೂ ಫೋಕಸ್ ತಗೊಂಡ್ಬರೋಣ ಅನ್ನೋಣ. ಕ್ರಿಕೆಟ್ ಟೀಮ್ಗೆ ಅವಾರ್ಡ್ ಕೊಟ್ಟರು, ಪಾಪ ಹೆಣ್ಮಗಳು ಇವಾಗ ರಸ್ಲಿಂಗ್ ಅವಾರ್ಡ್ ತೊಗೊಂಡು ಬಂದಿದ್ದಾಳೆ, ಅದ್ರ ಬಗ್ಗೆ ಯಾಕೆ ಮಹಾಪ್ರಭುಗಳು ಟ್ವೀಟ್ ಮಾಡ್ತಿಲ್ಲ, ಅವ್ರಿಗೇನು ಮಾಡ್ತಿಲ್ಲ, ಅದನ್ನ ಬಗ್ಗೆ ಮಾತಾಡೋಣ ಜೀವನದಲ್ಲಿ ಅಲ್ವಾ. ನಾವು ಅಂಗನವಾಡಿ ಬಗ್ಗೆ ಮಾತಾಡೋಣ, ನಮ್ಮ ಬೇರೆ ಬೇರೆ ವಿಷಯಗಳಿವೆ ಅದ್ರ ಬಗ್ಗೆನೂ ಮಾತಾಡೋಣ. ಯಾಕಂದ್ರೆ ಅದಕ್ಕೆ ಮಾತಾಡೋ ಇಷ್ಟು ಜನ ಇದ್ದಾಗ ನಾವು ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿ ಫೋಕಸ್ ಶಿಫ್ಟ್ ಮಾಡೋಣ.
ಸರ್, ನೂರಾರು ಎಲ್ಲಾ ಭಾಷೆಗಳು ನೂರಾರು ಸಿನಿಮಾಗಳು ಮಾಡ್ಕೊ ಬಂದಂತ ಇತ್ತೀಚೆಗೆ ಸರ್ ನಮ್ಮ ಕನ್ನಡ ಸಿನಿಮಾದಲ್ಲಿ ನೀವು ಈ ಫಾದರ್ ಅನ್ನೋ ಇದು ಕ್ಯಾರೆಕ್ಟರ್ನ ಇಲ್ಲಿ ಪ್ಲೇ ಮಾಡುವಾಗ ನಮ್ಮ ಆರ್ಟಿಸ್ಟ್ಗಳು ಸರ್, ನಮ್ಮ ಹೀರೋ ಮತ್ತೆ ನಮ್ಮ ಹೀರೋಯಿನ್ ಮೇಡಮ್ ಅವರು ಹೇಗೆ ಅನ್ಸುತ್ತೆ ಸರ್ ಇದು?
ಭಾಳ ಖುಷಿ ಆಗುತ್ತೆ ನನಗೆ. ಇವಾಗ ಬಘೀರಾನು ಮಾಡಿದೆ ನಾನು ಇತ್ತೀಚೆಗೆ, ಒಂದು ಫಿಲ್ಮ್ ಮಾಡಿದೆ ಕನ್ನಡದಲ್ಲಿ, ಮಾಡ್ತಾ ಇದ್ದೀನಿ ಈಗ ಬಘೀರಾ ಅಂತ. ನನಗೆ ಯಂಗ್ಸ್ಟರ್ಸ್ ಭಾಳ ಇಷ್ಟ, ಯಾಕಂದರೆ ಅವರ ಅವರ ಪ್ರೆಷರ್ಗಳು ಭಾಳ ಇದೆ, ನಮಗೆ ಅಷ್ಟು ಪ್ರೆಷರ್ಗಳು ಇರಲಿಲ್ಲ. ಅವರಿಗೆ ಕಾಂಪಿಟೇಷನ್ ಜಾಸ್ತಿ ಇದೆ, But they are wonderful and all of them are growing ತಾನೆ. ಆ್ಯಂಡ್ ಪ್ಲಸ್ ಈಗ ನಾನು ಯಾವ ಸ್ಥಿತಿಲಿ ನಾನೇ ಮತ್ತೆ ಕಲಿಬೇಕಾದ ಪರಿಸ್ಥಿತಿಲಿದ್ದೇನೆ. ಯಾಕಂದರೆ ಇವತ್ತಿನ ಆಮ್, ಇಷ್ಟು ಸಿನಿಮಾಗಳು ಮಾಡಿ ನಾನು ಇವಾಗ ಒಂದು ಆಮ್, ಹಿರಾನಿ, ನಮ್ಮ ರಾಜ್ಕುಮಾರ್ ಹಿರಾನಿ ಅವರ ಒಂದು ವೆಬ್ ಸೀರೀಸು ಸ್ಕ್ರಿಪ್ಟಲ್ಲಿ ಕೂತಿದ್ದೀವಿ, ಅದನ್ನು ಮಾಡ್ತಾ ಇದ್ದೀನಿ. ಒಂದು ಮರಾಠಿ ಡೈರೆಕ್ಟರ್ ಮಾಡ್ತಿದ್ದೀನಿ. ಆ ಯಂಗರ್ ಡೈರೆಕ್ಟರ್ಸ್ ಡೈರೆಕ್ಟ್ ಮಾಡಬೇಕಾದ್ರೆ ಅವ್ರು ಕೇಳ್ತಿರೋದು ಬೇರೆ ಏನೋ ಇದೆ. ಸೊ ಅದಕ್ಕೆ ನಾನು ಈ ಕಲ್ತಿದ್ದನ್ನು I have to unlearn, ಮತ್ತೆ I have to relearn their languages, their beautiful. And ಭಾಳ ಸೂಕ್ಷ್ಮವಾಗಿ ಭಾಳ ಕಷ್ಟಪಡ್ತಾರೆ, ಮ್, ಕಲಿತಾರೆ. ಮ್, ಚೆನ್ನಾಗಿದೆ, ನನಗೆ ಸಂತೋಷ ಆಗುತ್ತೆ. ಬೇರೆ ಬೇರೆ ಅಂದರೆ ಮೊನ್ನೆ ನಾನು ರಾಯಣ್ಣ ಆಡಿಯೋ ಫಂಕ್ಷನಲ್ಲಿ ಇದ್ದೆ. ತಮಿಳ್ ಸಿನಿಮಾ ಸ್ಟಾರ್ಟ್ ಆಗಿ ಇವಾಗ ಮೂವತ್ತು ವರ್ಷ ಆಗಿದೆ, ಅಂದ್ರೆ ಮೂರು ದಶಕ ಆಗಿದೆ ನಾನು ಬಂದು ಅಂತ. ಆ ನನ್ನ ಮೊದಲನೇ ಸಿನಿಮಾಗೆ ರೆಹಮಾನ್ ಅವರು ಮ್ಯೂಸಿಕ್ ಆಗಷ್ಟೇ ಬಂದಿದ್ರು ಅವರು, ಡ್ಯುಯೆಟ್ ಅಂತ ಸಿನಿಮಾ. ಬಟ್ ಮೂವತ್ತು ದಶಕಗಳಲ್ಲಿ ಇನ್ನೂ ನಾವಿನ್ನೂ ಇದೀವಲ್ಲ ಅನ್ನೋದು ನಮಗೆ ಸಂತೋಷವಾಗಿದೆ. ಅಂದ್ರೆ ಒಬ್ಬ ಕಲಾವಿದ, ಮ್, ಒಬ್ಬ ನಟ ಬೆಳೆಯೋದು ಅವನ ಪ್ರತಿಭೆಯಿಂದ ಮಾತ್ರ ಅಲ್ಲ, ಜನರ ಪ್ರೀತಿಯಿಂದ, ಅದಕ್ಕಿಂತ ಜಾಸ್ತಿ ಜನರು ಅವನ ಮೇಲೆ ಇಡೋ ನಂಬಿಕೆಯಿಂದ. ಆ ನಂಬಿಕೆಯನ್ನು ಉಳಿಸ್ಕೊಂಡಿದ್ದೀವ ಇನ್ನೂ ಮೂವತ್ತು ವರ್ಷ ಅನ್ನೋದು ನಮ್ಮ ಹೆಮ್ಮೆ ಆಗುತ್ತೆ. ಯಾಕಂದ್ರೆ ಅವನು ನಂಬ್ತಾನೆ, ನಂಬಿ ಒಂದು ವೇದಿಕೆ ಕೊಡ್ತಾನೆ. ಆಮೇಲೆ ನಿಮ್ಮ ಇಷ್ಟ ಆಗ್ಬಿಟ್ರಂತೂ ನಿಮ್ಮನ್ನು ಪ್ರೀತಿಸೋ ಕಾರಣ ಹುಡುಕ್ತಾನ್ರಿ ಆ ಮನುಷ್ಯ. ಸೊ ನಾವು ರೆಹಮಾನ್ ಅಂತ ಅವ್ರನ್ನ ನೋಡಿದಾಗ ಇವಾಗ ನಾನು ಬರೀ ನಟನ ಆಗದೆ ಒಂದು ಇಪ್ಪತ್ತಾರು ಸಿನಿಮಾಗಳನ್ನ ಪ್ರೊಡ್ಯೂಸ್ ಮಾಡೋದು, ಡೈರೆಕ್ಟ್ ಮಾಡಿರೋದು, ಅಥವಾ ಇವತ್ತೊಂದು ನಿರ್ದಿಗಂತ ಅಂತ ಒಂದು ರಂಗಭೂಮಿ ಮಾಡಿರೋದು, ಒಂದಷ್ಟು ಆಂಬ್ಯುಲೆನ್ಸ್ಗಳನ್ನ ಕೊಡೋದು, ಇನ್ನೇನೋ ಮಾಡೋದು. ರೆಹಮಾನ್ ಅಂತವ್ರು ಬರೀ ಮ್ಯೂಸಿಕ್ ಡೈರೆಕ್ಟರ್ ಆಗದೆ ಆಸ್ಕರು ತಗೊಂಡು ಒಂದು ಕೆ ಎಂ ಅಂತ ಒಂದು ಮ್ಯೂಸಿಕ್ ಸ್ಕೂಲ್ ಮಾಡಿ ಮುಂದಿನ ತಲೆಮಾರಿಗೆ ಒಂದು ಮ್ಯೂಸಿಕನ್ನು ಇಂಟ್ರೊಡ್ಯೂಸ್ ಮಾಡೋದು. ಅಂದರೆ ಒಬ್ಬ ವ್ಯಕ್ತಿಯ ಬೆಳವಣಿಗೆ ಅವನು ಬೆಳೆದ ಎತ್ತರದಿಂದಲ್ಲ ನಾವು ಲೆಕ್ಕ ಹಾಕ್ಬೇಕಾಗಿರೋದು, ಅವನು ಎತ್ತರವಾಗಿ ಬೆಳೆದ್ರಿಂದ ಎಷ್ಟು ಜನರನ್ನು ಬೆಳೆಸ್ದ ಅನ್ನೋದ್ರ ಮೇಲೆ ಅವನ ಎತ್ತರ ನಾವು ಲೆಕ್ಕ ಹಾಕ್ತಾ ಹೋಗ್ಬೇಕು.
ಸರ್, ಯಾಕೆ ಯಾಕೆ ಈ ಪ್ರಶ್ನೆ ಅಂತ ಹೇಳಿದ್ರೆ, ಇವತ್ತಿನ ಒಂದು ಸ್ಟಾರ್ಗಳನ್ನ ನೋಡೋದ್ರೆ ಹೀರೋ ಆಗಿರ್ಬೋದು, ಹೀರೋಯಿನ್ ಆಗಿರ್ಬೋದು, ಬಹಳ ಕಡಿಮೆ ಸಮಯದಲ್ಲಿ ಬೇಗ ದೊಡ್ಡ ಮಟ್ಟಕ್ಕೆ ಬಂದ್ಬಿಡ್ತಾರೆ ಸರ್. ಆ ಸ್ಟಾರ್ ಡೌನ್ ಅನ್ನೋದು ಅದನ್ನ ಅವರು ತಡ್ಕೊಳಕ್ಕಾಗಲ್ವಾ ಅಥವಾ?
ಕಳ ಯಾಕಂದ್ರೆ ನೀವು ಸೋಲನ್ನ ತಡ್ಕೊಂಡ್ಬಿಡ್ಬೋದು. ನಾನು ನನ್ನ ಜೀವನದಲ್ಲೇ ಮೂರು ದಶಕಗಳ ಆ, ಸಿನಿಮಾ ರಂಗದಲ್ಲೇ ಸಕ್ಸಸ್ ಇಂದ ಹಾಳಾದವ್ರನ್ನ ಜಾಸ್ತಿ ನೋಡಿದ್ದೀನಿ ನಾನು, ಫೇಲಿಯರ್ ಇಂದ ಹಾಳಾದವ್ರಿಗಿಂತ. ಅಂದ್ರೆ ಅದೊಂದು ನಶೆ. ಸೊ ಸಕ್ಸಸ್ ಆಗೋದು ದೊಡ್ಡ ವಿಷಯ ಅಲ್ಲ, ಅದನ್ನ ತಕ್ಕಿಸ್ಕೊಳ್ಳೋದು, ಅದನ್ನು ಉಳಿಸ್ಕೊಳ್ಳೋದು. ಅದಕ್ಕೆ ನಾವು ಅಪ್ಪಾಜಿಯಿಂದ ಹಿಡಿದು ರಜನಿಕಾಂತಿಂದ ಹಿಡಿದು ಕಮಲ್ ಹಾಸನ್ ನಲ್ಲ ನಾಲ್ಕು ದಶಕಗಳು ಐದು ದಶಕಗಳು ಇದ್ರು ಅಂದ್ರೆ ಈಗ ನಮಗೆ ಸಿಗದೇ ಇಲ್ಲ ಆ ಥರ. ಹಿರಿಯರು ನಟರಾಗೋದು ಅಂದ್ರೆ ಹೆಂಗದು ಇನ್ನೂ ಇವತ್ತು ಪ್ರಸ್ತುತವಾಗಿರೋದು. ಪಾಪ ಅವು ಯಂಗ್ಸ್ಟರ್ಸ್ಗಳು ಪ್ರಿಪೇರ್ ಆಗಿರಲ್ಲ ಅದಕ್ಕೆ. ಸಡನ್ ಸ್ಟಾರ್ಡಮ್ ಬಂದ ತಕ್ಷಣ ಅದೊಂದು ಒಂದು ಎಷ್ಟು ಅದನ್ನ ನಾನು ಇಳಿಸ್ಕೊಂಡು ಹೊರಗಡೆ ಬರ್ತೀವೋ ಅಷ್ಟು ಒಳ್ಳೇದು, ಇಲ್ಲದಿದ್ರೆ ಅದು ಸುಟ್ಟಾಕತ್ತೆ ಅದು.